ನಮಸ್ಕಾರ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಾವು ಹಲವಾರು ಬದಲಾವಣೆಗಳನ್ನು ನೋಡುತ್ತೇವೆ. ಆದರೆ ಈ ಬದಲಾವಣೆಗಳನ್ನು ಆಳುತ್ತಿರುವ ಮೂರು ಶಕ್ತಿಗಳಿವೆ. ಒಂದು ಸತ್ವ, ಎರಡು ರಜಸ್, ಮೂರು ತಮಸ್. ಅರ್ಜುನನು ಕೇಳುತ್ತಾನೆ, ಈ ಮೂರು ಗುಣಗಳು ಏನು? ಅವು ನಮ್ಮ ಮೇಲೆ ಹೇಗೆ ಪರಿಣಾಮ ಬೀರುತ್ತವೆ? ಹೇ ಅರ್ಜುನ, ಪ್ರಕೃತಿಯಲ್ಲಿರುವ ಈ ಮೂರು ಗುಣಗಳು, ಸತ್ವ ಅಂದರೆ ಜ್ಞಾನ, ಶುದ್ಧತೆ. ರಜಸ್ ಅಂದರೆ ಆಸಕ್ತಿ, ಚಟುವಟಿಕೆ. ತಮಸ್ ಅಂದರೆ ಅಜ್ಞಾನ, ನಿಷ್ಕ್ರಿಯತೆ. ಇವು ಜೀವರನ್ನು ಬಂಧಿಸುತ್ತವೆ. ಸತ್ವ ಗುಣವು ಬೆಳಕನ್ನು ನೀಡುತ್ತದೆ. ಜ್ಞಾನ, ಶುದ್ಧತೆ, ಶಾಂತಿ. ಇದರಿಂದ ಮಾನವ ದೇವತೆಯನ್ನು ಹತ್ತಿರದಿಂದ ಅನುಭವಿಸುತ್ತಾನೆ. ರಜಸ್ ಗುಣದ ವೈಶಿಷ್ಟ್ಯ ಚಟುವಟಿಕೆ, ಬುದ್ಧಿಹೀನ ಆಸೆ, ಫಲಾಭಿಲಾಷೆ. ಇದು ನಮ್ಮ ಮನಸ್ಸನ್ನು ಸದಾ ಚಲನೆಯಲ್ಲಿಟ್ಟುಕೊಳ್ಳುತ್ತದೆ. ತಮಸ್ ಇದು ಅಜ್ಞಾನ, ಆಲಸ್ಯ, ನಿರಾಶೆ. ಇದು ನಮ್ಮ ಪ್ರಗತಿಗೆ ಅಡ್ಡಿಯಾಗುತ್ತದೆ. ಈ ಮೂರು ಗುಣಗಳಿಗೂ ಅತೀತನಾಗುವುದು ಇದೇ ಶ್ರೀಕೃಷ್ಣನ ಮಾರ್ಗ. ಯಾರೂ ತಮಸ್ಸಿನಲ್ಲಿ ಮುಳುಗಬಾರದು. ರಜಸ್ಸಿನಿಂದ ಮುಕ್ತನಾಗಿ ಸತ್ವವನ್ನು ಧಾರಣ ಮಾಡಿ ಅನಂತರ ಅದಕ್ಕೂ ಮೀರಬೇಕು. ಯಾರು ನನ್ನಲ್ಲಿ ನಿರಂತರ ಭಕ್ತಿ ಹೊಂದಿರುತ್ತಾನೋ ಅವನನ್ನು ನಾನು ಈ ಗುಣಬಂಧನದಿಂದ ಮುಕ್ತನಾಗಿಸುತ್ತೇನೆ. ಅವನು ಬ್ರಹ್ಮಸ್ವರೂಪನಾಗುತ್ತಾನೆ. ನೀವು ಯಾವ ಗುಣದಲ್ಲಿ ಬದುಕುತ್ತಿದ್ದೀರಿ? ಹಾಗೂ ಹೆಚ್ಚು ಸತ್ವವನ್ನು ಬೆಳೆಸಿರಿ. ಜ್ಞಾನ ಮತ್ತು ಶಾಂತಿಯ ದಾರಿಯು ಸತ್ಯಕ್ಕೂ ದೇವರಿಗೂ ಕರೆದೊಯ್ಯುತ್ತದೆ.